ಜಯಂತಿ ಅಂದರೆ ಹನುಮಂತನ ದಿನಾಚರಣೆ ಅಂತ ಮಾಡ್ತಾ ಇದ್ದೀವಿ. ಆ ದಿನದಲ್ಲಿ ಹನುಮಂತನಲ್ಲಿ ನಾವು ಏನನ್ನು ಕೇಳ್ಕೊತೀವಿ, ಹನುಮಂತ ಅಂದರೆ ಚಿರಂಜೀವಿ ಅಂತ ಹೇಳ್ತೀವಿ. ಆ ಚಿರಂಜೀವಿಯಲ್ಲಿ ನಾವು ಆಯಸ್ಸು ಆರೋಗ್ಯವನ್ನು ಕೇಳ್ಕೊಳ್ಳೋದ್ರಿಂದ ಆಯಸ್ಸು ಆರೋಗ್ಯವನ್ನು ಕೊಡ್ತಾನೆ. ನಮಗೆ ಏನಾರ ಕೆಲಸ ಕಾರ್ಯಗಳಲ್ಲಿ ಜಯ ಉಂಟಾಗಬೇಕಂದ್ರೆ ಆಂಜನೇಯನ ಬಲ, ಅವನ ಶಕ್ತಿ ಅಂದರೆ ವಜ್ರನ ಕಾಯ ಅಂತ ಹೇಳ್ತೀವಿ. ಆ ವಜ್ರನ ಕಾಯ ಅಂದರೆ ಶಕ್ತಿಯಾದ ದೇಹ ಅಂತ ಹೇಳ್ತೀವಿ. ಆ ಶಕ್ತಿ ದೇಹವನ್ನು ನಮಗೆ ಕೊಟ್ಟರೆ ನಾವು ಏನು ಬೇಕಾದರೂ ಕೆಲಸದಲ್ಲಿ ಸಾಧನೆ ಮಾಡ್ಬೋದು, ಮುಂದುವರಿಬೋದು. ಹಾಗಾಗಿ ಆ ಭಗವಂತ ಈ ಜಾಗದಲ್ಲಿ ನೆಲೆಸಿ ಎಲ್ಲರಿಗೂ ಈ ಮೋದೂರು ಗ್ರಾಮದಲ್ಲಿ ಬಂದಿರೋ ಜನಗಳಾಗಲಿ, ಹೊರಗಿಂದ ಬಂದಿರೋ ಜನಗಳಿಗೆ ಎಲ್ಲರಿಗೂ ಭಕ್ತಾದಿಗಳಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕೆಲಸವನ್ನು ಅವರು ಕೇಳುವ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾನೆ. ಇದೇ ರೀತಿ ಭಗವಂತನಿಗೆ ನಾವು ಎಷ್ಟು ಪೂಜೆಯನ್ನು ಮಾಡ್ತೀವೋ ಅದೇ ರೀತಿ ಭಗವಂತನ ಶಕ್ತಿನೂ ಹೆಚ್ಚುತ್ತೆ. ಆ ಶಕ್ತಿಯಿಂದಾಗಿ ನಮಗೂ ಫಲಗಳು ಹೆಚ್ಚಾಗಿ ಕೊಡ್ತಾನೆ ಭಗವಂತ. ಆ ಭಗವಂತನಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ನಾವು ಮಾಡೋದ್ರಿಂದ ಆ ಭಗ ಆಂಜನೇಯ ಸ್ವಾಮಿ ಎಲ್ಲರಿಗೂ ಆಯಸ್ಸು ಆರೋಗ್ಯ ಧನಧಾನ್ಯಾದಿ ಐಶ್ವರ್ಯವನ್ನು ಕೊಡ್ತಾನೆ. ಹಾಗಾಗಿ ಅವನ ನಂಬಿ ಬಂದವರನ್ನು ಯಾವತ್ತೂ ಭಗವಂತ ಕೈ ಬಿಡಲ್ಲ ಅನ್ನೋದಕ್ಕೆ ಇಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿಯೇ ಒಂದು ಪ್ರತ್ಯಕ್ಷ ಉದಾಹರಣೆ. ಹಾಗಾಗಿ ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರೇ ಆಗಿದ್ರು ಭಗವಂತನಲ್ಲಿ ನಂಬಿಕೆ ಇಟ್ಟು ಬನ್ನಿ. ಭಗವಂತ ನಮ್ಮನ್ನು ಸದಾಕಾಲ ಕಾಪಾಡ್ತಾನೆ, ನಮ್ಮ ರಕ್ಷಣೆಯನ್ನು ಮಾಡ್ತಾನೆ. ಇದಂತೂ ನಂಬಿದ್ದವರಿಗೆ ಭಗವಂತ ಯಾವಾಗಲೂ ಅಷ್ಟೇ ಐಶ್ವರ್ಯವನ್ನು ಕೊಟ್ಟು ನಮಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡ್ತಾನೆ. ಹಾಗಾಗಿ ಈ ಹನುಮಾನ್ ಜಯಂತಿಯ ಪ್ರಯುಕ್ತವಾಗಿ ಆಂಜನೇಯ ಸ್ವಾಮಿ ಎಲ್ಲರಿಗೂ ಬಂದಿರುವ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಕಾರ್ಯಕ್ರಮ ಬಂದು ಜನ ಬಂದು ಸಾವಿರಾರು ಜನ ಜನ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಆ ಎಲ್ಲ ಜನಗಳು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬರೋಕ್ಕೆ ಕಾರಣ ಆ ಭಗವಂತನ ಅನುಗ್ರಹ, ಅವನ ಪ್ರೀತಿ ವಿಶ್ವಾಸ ಅವ್ರು ಗಳಿಸಿದ್ದಾರೆ. ಭಗವಂತನಲ್ಲಿ ಅವ್ರಿಗೆ ನಂಬಿಕೆ ಇದೆ, ಭಗವಂತನೂ ಅವರಿಗೆ ಅನುಗ್ರಹವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳ್ಕೊಂಡು ಆ ಆಂಜನೇಯ ಸ್ವಾಮಿಯ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ಕೊಂಡು ಈ ರೀತಿ ನಮ್ಮ ಅಭಿವಂದನೆಯನ್ನು ನಿಲ್ಲಿಸ್ತಾ ಇದ್ದೀವಿ.